ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾವಿವತ್ತು ಒಂದು ಸುಂದರವಾದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಿಮಗೂ ಕೂಡ ಆ ಜಾಗವನ್ನು ತೋರಿಸ್ಬೇಕಂತ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ.
ಹಿಂಗೆ ಕೈ ಕೊಟ್ಬಿಟ್ಟು ಹೋಯ್ತಾ ನೋಡ್ರಪ್ಪ ನನಗೆ. ಏನಿಲ್ಲ, ಇಲ್ಲೆಲ್ಲ ಜನವರೆಲ್ಲ ಎದ್ರುಕಳೆಲ್ಲ ಆಟೋಲ್ ಬರುವಾಗ ಭಯ ಆಯ್ತು ನಂಗೆ. ಆಯ್ತು.
ಊರಿಂದ ಶ್ರೀರಂಗಪಟ್ಟಣದವರೆಗೂ ಬಸ್ಸಿಗೆ ಬಂದ್ವಿ. ಅಲ್ಲಿಂದ ಎಲೆಕೆರೆವರೆಗೂ ಬಸ್ಸಿಗೆ ಬಂದು ಅಲ್ಲಿಂದ ಆಟೋದಲ್ಲಿ ಕನ್ನಂಬಾಡಿ ಅಂತ ಇದೆ, ಕನ್ನಂಬಾಡಿ ಅನ್ನೋ ಜಾಗಕ್ಕೆ ಬಂದಿದ್ದೀವಿ. ಇವತ್ತು ಭಾನುವಾರ. ಇವತ್ತಂತೂ ಎಷ್ಟು ವೆಹಿಕಲ್ಸ್ ಹೋಗ್ತಿದೆ ನೋಡಿ ನಾವು ಹೋಗುವಂಥ ಜಾಗಕ್ಕೆ. ನೋಡಿ, ಬೋರ್ಡ್ ನೋಡಿದ ತಕ್ಷಣ ಗೊತ್ತಾಯ್ತಲ್ವಾ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕಾವೇರಿ ಬ್ಯಾಕ್ ವಾಟರ್ ಅಂತ ಇದೆ ಅಲ್ಲಿಗೆ. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನಾನಿಲ್ಲಿಗೆ ಎರಡನೇ ಸಲ ಹೋಗ್ತಿರೋದು. ಇಲ್ಲಿ ನೋಡಿ, ರೈತರು ಭತ್ತ ಎಲ್ಲ ಬಡ್ದು ತೂರ್ತಾ ಇದ್ದಾರೆ. ಅದು ನೋಡ್ದೆ ಅಲ್ವಾ, ಹಾಗೆ ವಿಡಿಯೋ ಮಾಡಿಕೊಂಡೆ. ಸುಮಿ ಸ್ಕೂಟರ್ನಲ್ಲಿ ಹೋಗೋಣ ಅಂತ ಹೇಳಿದರು, ಆದರೆ ಹೋಗ್ತಾ ಹೋಗ್ತಾ ಪ್ಲ್ಯಾನೆಲ್ಲ ಚೇಂಜ್ ಆಯಿತು. ಸುಮಿ ಹಸ್ಬೆಂಡ್ ಕೂಡ ನಾನು ಬರ್ತೀನಂತ ಹೇಳಿದ್ರಂತೆ. ಸೊ ಅವರು ಸ್ಕೂಟರ್ನಲ್ಲಿ ಬಂದರು, ನಾನು ಮತ್ತು ದೀಪು ಬಸ್ಸಿಗೆ ಬಂದ್ವಿ. ಇಲ್ಲಿ ನೋಡಿ, ಕಾವೇರಿ ನದಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ. ಇಲ್ಲಿಗೆ ಸಂಜೆ ಟೈಮ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಅಂದರೆ ಒಂದು 12 ಗಂಟೆ ಆಗಿದೆ ಅಂದ್ಕೊಳ್ತೀನಿ. ಈ ಜಾಗ ತುಂಬಾ ಸುಂದರವಾಗಿರೋದ್ರಿಂದ ಇಲ್ಲಿಗೆ ಬಂದಿರೋರೆಲ್ಲ ಫೋಟೋಸ್ ತೆಗೆಸ್ಕೊತಾ ಇರ್ತಾರೆ. ಇಲ್ಲಿಗೆ ಬಂದುಬಿಟ್ರಂತೂ ಹೋಗೋದಕ್ಕೆ ಮನಸ್ಸೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಜಾಗ, ಅಷ್ಟು ಪ್ರಶಾಂತವಾಗಿದೆ. ನೀವು ಈ ಸೈಡ್ ಬಂದಾಗ ಈ ಜಾಗ ಮಿಸ್ ಮಾಡ್ಕೋಬೇಡಿ. KRS ಎಲ್ಲ ನೋಡೋದಕ್ಕೆ ಬರ್ತೀರಾ ಅಲ್ವಾ, ಅಲ್ಲಿಂದನೇ ಇಲ್ಲಿಗೆ ಆಟೋ ವ್ಯವಸ್ಥೆ ಮತ್ತು ಬಸ್ಸಿನ ವ್ಯವಸ್ಥೆ ಎಲ್ಲ ಇದೆ, ಬನ್ನಿ.
ಬಿಡುವ ಸ್ಥಳ ಎಲ್ಲ ಮೇಲ್ ಬಿಟ್ರಾ?
ಮತ್ತೊಂದು ವಿಚಾರ ಹೇಳಬೇಕಂದ್ರೆ, ಇಲ್ಲಿಗೆ ಬಂದರೆ ನಿಮಗೆ ₹1 ಖರ್ಚಾಗೋದಿಲ್ಲ. ಚಪ್ಪಲಿ ಬಿಡೋದು ಸಹ ಫ್ರೀ ಇದೆ. ಆಮೇಲೆ ಒಳಗಡೆ ಎಲ್ಲ ಬೋರ್ಡ್ ಹಾಕಿದ್ದಾರೆ, ಕಾಣಿಕೆ ಹಾಕೋ ಹಾಗಿಲ್ಲ ಅಂತ. ಪೂಜೆ ಸಾಮಾನು ಕೂಡ ತರೋ ಹಾಗಿಲ್ಲ. ನೀವು ಸುಮ್ಮನೆ ಬಂದು ನೋಡ್ಕೊಂಡು ಹೋಗೋದಷ್ಟೇ. ಬೆಳಿಗ್ಗೆ ಬಂದರೆ ಸಂಜೆವರೆಗೂ ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಹೋಗಬಹುದು. ಇಲ್ಲಿ ಒಳಗಡೆ ಎಲ್ಲೂ ಏನೂ ತಿನ್ನೋದೆಲ್ಲ ಮಾರ್ತಿಲ್ಲ, ಬಟ್ ಹೊರಗಡೆ, ಯಾಕೆಂದರೆ ಇಲ್ಲೆಲ್ಲ ಗಲೀಜು ಮಾಡಿಬಿಡ್ತಾರೆ ಅಂತ ಇಲ್ಲಿ ಗೇಟಿಂದ ಹೊರಗಡೆ ತಿನ್ನೋದೆಲ್ಲ ಇದೆ. ಪ್ರತಿಯೊಂದು ಐಟಮ್ಸು ಮಾರ್ತಾ ಇದ್ದಾರೆ. ನಾನು ಹೋಗುವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ, ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಈ ದೇವಸ್ಥಾನ ಪೂರ್ತಿ ಕಲ್ಲಲ್ಲೇ ಮಾಡಿದ್ದಾರೆ. ಹಳೇ ದೇವಸ್ಥಾನ ಕಾವೇರಿ ನದಿಯೊಳಗಡೆ ಮುಳುಗಡೆ ಆಗಿತ್ತು. ಆ ಜಾಗದಲ್ಲಿದ್ದಂತಹ ಪ್ರತಿಯೊಂದು ಕಲ್ಲನ್ನು ಸಹ ಇಲ್ಲಿಗೆ ತಂದು ಪುನರ್ನಿರ್ಮಾಣ ಮಾಡಿದ್ದಾರೆ. ದೇವಸ್ಥಾನದೊಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ಆದರೆ ದೇವಸ್ಥಾನದೊಳಗಡೆ ವಿಡಿಯೋ ಮಾಡ್ಕೊಳ್ಳೋ ಹಾಗಿರಲಿಲ್ಲ, ಆದ್ದರಿಂದ ನಾನು ದೇವಸ್ಥಾನದೊಳಗಡೆ ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ.
ಫೋನೆಲ್ಲ ಸ್ವಿಚ್ ಆಫ್ ಮಾಡಿ, ಮೊಬೈಲೆಲ್ಲ.
ಇಲ್ಲಿರುವಂತಹ ದೇವರು ವೇಣುಗೋಪಾಲ ಸ್ವಾಮಿ ದೇವರು. ಎರಡು ವಿಗ್ರಹಗಳಿದೆ. ಗರ್ಭಗುಡಿಯಲ್ಲಿ ಒಂದಿದ್ರೆ ಗರ್ಭಗುಡಿ ಬಲಭಾಗದಲ್ಲಿ ಮತ್ತೊಂದು ವಿಗ್ರಹ ಇದೆ. ದೇವಸ್ಥಾನದೊಳಗಡೆ ಎಲ್ಲ ರೀತಿಯ ದೇವರುಗಳ ವಿಗ್ರಹಗಳನ್ನ ಮಾಡಿದ್ದಾರೆ. ಮಧ್ಯ ಗರ್ಭಗುಡಿ ಇದ್ರೆ ಸುತ್ತ ಮಂಟಪಗಳಿದೆ. ಒಂದೊಂದು ಮಂದಿರದಲ್ಲೂ ಒಂದೊಂದು ದೇವರಿದೆ. ಶಿವ, ಪಾರ್ವತಿ, ಆಂಜನೇಯ, ಗಣಪತಿ, ಸುಬ್ರಹ್ಮಣ್ಯ, ಅಷ್ಟಲಕ್ಷ್ಮಿಯರು, ಮತ್ತು ನದಿಗಳ ಹೆಸರು ಗೋದಾವರಿ, ಕಾವೇರಿ, ಸರಯು, ಸರಸ್ವತಿ, ಎಲ್ಲ ದೇವರುಗಳ ವಿಗ್ರಹಗಳು ಸಹ, ಅಂದರೆ ಎಲ್ಲ ದೇವರುಗಳ ಮೂರ್ತಿಗಳು ಸಹ ಇದೆ. ಮತ್ತು ಸಪ್ತ ಋಷಿಗಳಿದೆ, ದಶಾವತಾರ ರೂಪಗಳಿದೆ, ಮತ್ತು ರಾಹು, ಕೇತು, ನಮ್ಮ ಗ್ರಹಗಳಿದೆ ಅಲ್ವ, ನವಗ್ರಹಗಳು, ಅವರುಗಳ ವಿಗ್ರಹಗಳು ಸಹ ಇದೆ. ಆ ದೇವರುಗಳಿಗೆ ಯಾವ್ಯಾವ ಕಲರ್ ಹೊಂದುತ್ತೆ ಅಂತ ಹೇಳ್ತಾರಲ್ವ, ಸೊ ಅದೆಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಮಿಸ್ ಮಾಡದೆ ಈ ಜಾಗಕ್ಕೊಂದ್ಸಲ ಬಂದು ನೋಡಿ. ಈ ದೇವಾಲಯ ಸೇಮ್ ಟು ಸೇಮ್ ಹೊಯ್ಸಳ ವಾಸ್ತುಶಿಲ್ಪವನ್ನು ಹೋಲುತ್ತೆ. ನಮ್ಮ ಸೋಮನಾಥಪುರದಲ್ಲಿದೆ ಅಲ್ವಾ ದೇವಸ್ಥಾನ, ಸೇಮ್ ಟು ಸೇಮ್ ಅದೇ ದೇವಸ್ಥಾನನ ಹೋಲುತ್ತೆ ಈ ದೇವಸ್ಥಾನ ಕೂಡ. ಇಲ್ಲಿರುವಂತಹ ಕಲ್ಲಿನ ರಥ ಕೂಡ ಸೇಮ್ ಹಂಪೆಯಲ್ಲಿದೆ ಅಲ್ವಾ, ಹಾಗೆ ಕಾಣಿಸುತ್ತೆ. ತುಂಬ ಡೀಟೇಲಾಗಿ ಕೆತ್ತನೆ ಮಾಡಿದ್ದಾರೆ. ಈ ದೇವಸ್ಥಾನ ಸುಮಾರು 70 ವರ್ಷಗಳಿಗಿಂತ ಹೆಚ್ಚು ಕಾಲ ನೀರಿನ ಅಡಿಯಲ್ಲಿತ್ತಂತೆ. ದೊಡ್ಡ ಉದ್ಯಮಿಯಾಗಿದ್ದಂತಹ ಶ್ರೀಹರಿಕೋಡೆ ಅವರ ಮಾರ್ಗದರ್ಶನದಲ್ಲಿ ಈ ದೇವಾಲಯ ಸ್ಥಳಾಂತರ ಆಗಿದ್ದು ಮತ್ತು ಪುನರ್ಸ್ಥಾಪನೆ ಆಗಿದ್ದು. ಇಲ್ಲಿಂದ ನೀವು 21 ಕಿಲೋಮೀಟರ್ ಹೋದರೆ ಅಲ್ಲಿ ಭೂವರಹನಾಥೇಶ್ವರ ಸ್ವಾಮಿ ದೇವಾಲಯ ಇದೆ. ಅಲ್ಲಿಗೂ ಕೂಡ ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಟೈಮ್ ಸಾಕಾಗಲಿಲ್ಲ, ಬಂದಿದ್ದೆ ಲೇಟ್ ಆಗಿತ್ತಲ್ವ, ಅದರಿಂದ ಹೋಗೋದಕ್ಕಾಗಲಿಲ್ಲ. ಹೊಸದಾಗಿ ಮನೆ ಮಾಡೋರು ಅಲ್ಲಿಗೆ ಹೋಗಿ ಇಟ್ಟಿಗೆ ತಂದು ಮನೆಯಲ್ಲಿ ಹಾಕಿ ಕಟ್ಟಿದ್ರೆ ಅದು ಒಳ್ಳೆಯದಾಗತ್ತೆ, ಮನೆ ಬೇಗ ಆಗುತ್ತೆ ಮತ್ತು ಮನೆ ಅಭಿವೃದ್ಧಿ ಹೊಂದುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಅದರಿಂದ ಅಲ್ಲಿಗೆ ಹೋಗಿ ಇಟ್ಟಿಗೆಗಳನ್ನ ತರ್ತಾರೆ. ಯಾವಾಗಲಾದರೂ ಹೋದರೆ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಮಧ್ಯ ದೇವಾಲಯ ಇದ್ದರೆ ಸುತ್ತ ಕಾವೇರಿ ನದಿ ಹರಿತಾ ಇದೆ. ಬಿಸಿಲಲ್ಲಿ ದಣಿದು ಬಂದವ್ರಿಗೂ ಸಹ ಅಲ್ಲಲ್ಲಿ ಮಂಟಪ ಮಾಡಿದ್ದಾರೆ. ಸುತ್ತ ಹಲವಾರು ಮಂಟಪ ಇರೋದ್ರಿಂದ ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ಮಂಟಪಗಳಲ್ಲಿ ಕುತ್ಕೊಂಡು ಮಾತುಕತೆ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗಬಹುದು. ಹಾಗೆ ಇಲ್ಲಿ ಸುತ್ತ ಕೂಡ ಕಲ್ಲು ಬೆಂಚ್ಗಳನ್ನ ಹಾಕಿದ್ದಾರೆ. ಕಲ್ಲು ಬೆಂಚ್ಗಳಲ್ಲೂ ಸಹ ಸುತ್ತ ಹಾಕಿರೋದ್ರಿಂದ ಎಷ್ಟು ಜನ ಬೇಕಾದರೂ ಕುತ್ಕೋಬೋದು. ಅಲ್ಲಲ್ಲೇ ಕುತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಕಣ್ಣು ಹಾಯಿಸಿದಷ್ಟು ದೂರ ಕಾವೇರಿ ತಾಯಿನೇ ಕಾಣಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಣ್ಣಿಗೆ ಎಷ್ಟು ತಂಪಾಗಿದೆಯೋ ಮನಸ್ಸಿಗೂ ಸಹ ಅಷ್ಟೇ ಪ್ರಶಾಂತತೆ ಸಿಗುತ್ತೆ ಇಲ್ಲಿಗೆ ಬಂದರೆ. ದೇಶ ವಿದೇಶದಿಂದ ಸಹ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ತಾರೆ. ನೋಡಿ, ಹಾಗೆ ದೇವಸ್ಥಾನದ ಮೇಲೆ ಪುಟ್ ಪುಟ್ ಮಂಟಪಗಳು ಕಾಣಿಸ್ತಿದೆ ಅಲ್ವಾ, ಅಲ್ಲೇ ಎಲ್ಲ ದೇವರುಗಳ ಪ್ರತಿಷ್ಠಾಪನೆ ಮಾಡಿರೋದು. ನಿಮಗೆ ಇಲ್ಲಿಗೆ ಬಂದರೆ ಟ್ರಾವೆಲಿಂಗ್ ಚಾರ್ಜ್ ಆಗ್ಬೋದು ಅಷ್ಟೇ, ಅಥವಾ ಏನಾದ್ರು ತಿಂಡಿ ತಿನ್ನೋದಕ್ಕೆ ಖರ್ಚಾಗ್ಬೋದು ಅಷ್ಟೇ. ಇಲ್ಲಿ ಬಂದ್ರಂತೂ ಎಲ್ಲ ಫ್ರೀ ಫ್ರೀ ಫ್ರೀನೇ, ಎಂಟ್ರಿಗೂ ಅಮೌಂಟ್ ಇಲ್ಲ. ಯಾವುದೇ ಅರ್ಚನೆ ಪೂಜೆ ಏನೂ ಮಾಡೋದಿಲ್ಲ. ಹೇಳ್ತಾ ಇದ್ದೀನಿ, ನೀವು ಬರುವಾಗ ಇಲ್ಲಿಗೆ ಪೂಜೆ ಸಾಮಾನು ತರೋದು ಬೇಡ.
ಮಧ್ಯರಾತ್ರಿ ಅರಳೋದು ಆರೆಂಜ್ ಕಲರ್ ಪಾರಿಜಾತನ. ಸಣ್ಣ ಅಲ್ವಾ ಸುಮ್ಮಿ?
ಸಣ್ಣ ಇದು ತುಂಬಾ ತೆಳು, ಒಂಥರ ಸೂಕ್ಷ್ಮ, ಕಟ್ಟಕ್ಕೂ ಆಗಲ್ಲ ಮುಡ್ಕೊಳಕ್ಕೂ ಆಗಲ್ಲ ಹಂಗೆ.
ಮುಡ್ಕೋಬೋದಾ?
ಇದು ಒಂದು ಶ್ರೀಕೃಷ್ಣನ ಹೆಂಡತಿ ಸತ್ಯಭಾಮ ರುಕ್ಮಿಣಿ. ರುಕ್ಮಿಣಿ ಕೇಳಲ್ಲಂತೆ, ಒಂದು ತರಿಸ್ಬೇಕಂತೆ, ಸತ್ಯಭಾಮ ಮುನ್ಸ್ಕೊಬಿಟ್ಲಂತೆ. ಇಡೀ ಗಿಡನೇ ಭೂಲೋಕಕ್ಕೆ.
ಓ, ಯಾರು? ಕೃಷ್ಣ ಪರಮಾತ್ಮ.
ಇದು ನಾಳೆಗರಳ ಹೂವು.
ಸತ್ಯಭಾಮಂಗೋಸ್ಕರ ತರಿಸಿದ್ದ? ನಾವೆಲ್ಲ ಮುಡ್ಕತ್ತದೆ ಮತ್ತೆ.
ನಾಳೆ ಗರಳ ಹೂವು.
ಹಾಕು ತಗೊಂಡೋಗಿ ನೋಡೋಣ.
ಐಸ್ ಕ್ರೀಮ್ ತೋರ್ಸ್ದಂಗೆ ತೋರಿಸ್ತಾ
ತಿನ್ನೋದೊಂದು.
ಏನು?
ಕಡಲೆ ಮಿಠಾಯಿ.
ಕಡಲೆ ಮಿಠಾಯಿ.
ಕಡಲೆ ಮಿಠಾಯಿ ಚಿಯರ್ ಮಾಡ್ತಿದ್ದೀವಿ.
ಕಡಲೆ ಚಕ್ಕೆ ಚಿಕ್ಕಿ.
ಚಿಕ್ಕಿ ಚಿಕ್ಕಿ.
ಎಲ್ಲರಿಗೂ ಫೇವ್ರೇಟು. ದೀಪು, ನಿಂಗೆ?
ನಂಗೂ ಫೇವ್ರೇಟ್ ಇದು. ನಾನು ತರ್ಸ್ಕೊಂಡ್ ತಿಂತೀನಿ.
ನನಗೂ ಫೇವ್ರೇಟು, ಸುಮಿಗೂ ಫೇವ್ರೇಟು.
ನಾನು ಮಾತಾಡದೆ ಇರೋರು ಕೊಟ್ಟರು ತಿನ್ಬಿಡ್ತೀನಿ.
ಸುಮಾರು 50 ಎಕರೆಯಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಮೊದಲು ಕನ್ನಂಬಾಡಿ ಕಟ್ಟೋದಕ್ಕೆ ಶುರು ಮಾಡಿದಾಗ, ಅಂದರೆ KRS dam ಕಟ್ಟೋದಕ್ಕೆ ಶುರು ಮಾಡಿದಾಗ ವಿಶ್ವೇಶ್ವರಯ್ಯ ಅವರು ಈ ದೇವಾಲಯನ ಸ್ಥಳಾಂತರಿಸಬೇಕು, ಯಾಕಂದರೆ ನೀರೆಲ್ಲ ತುಂಬಿಕೊಂಡು ದೇವಾಲಯ ಆವೃತ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದು. ಹಳೆ ಕನ್ನಂಬಾಡಿಯಲ್ಲಿ ಹಳೆ ದೇವಸ್ಥಾನ ಇದ್ದಿದ್ದು, ಆದರೆ ಈಗಿರುವಂತಹ ಜಾಗ ಹೊಸ ಕನ್ನಂಬಾಡಿ. ಫಸ್ಟು ಸ್ಥಳಾಂತರಗೊಳಿಸ್ಬೇಕು ಅಂತ ಅಂದ್ಕೊಂಡಾಗ ಮೈಸೂರಿನ ಮಧುವನ ಅನ್ನೋ ಪಾರ್ಕಿಗೆ ಸ್ಥಳಾಂತರಿಸಬೇಕು ಅಂತ ಯೋಜನೆ ಮಾಡಲಾಗಿತ್ತಂತೆ. ಆದರೆ ಹೊಸ ಕನ್ನಂಬಾಡಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಪುನರ್ವಸತಿ ಗ್ರಾಮ ಆಗಿದ್ದಂತಹ ಹೊಸ ಕನ್ನಂಬಾಡಿ ಬಳಿ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿತ್ತಂತೆ. ಸುಮಾರು 2.5 ಕೋಟಿ ಖರ್ಚಾಗಿತ್ತು ಇದನ್ನು ಸ್ಥಳಾಂತರ ಮಾಡೋಕ್ಕೆ ಅಂತ ಅಂದಾಜು ಮಾಡಲಾಗಿತ್ತಂತೆ. ಹಳೆ ದೇವಸ್ಥಾನ ಇತ್ತಲ್ವ, ಅದರಿಂದ ಉತ್ತರಕ್ಕೆ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನ. ಬೃಂದಾವನ ಉದ್ಯಾನವನ ಅಂದರೆ KRS ಇಂದ ಇಲ್ಲಿಗೆ ರಸ್ತೆ ಮೂಲಕ ಬಂದರೆ 9 ಕಿಲೋಮೀಟರ್ ಆಗುತ್ತಂತೆ.
ಅದು ಚೆನ್ನಾಗೈತೆ ಆಗ್ಬಿಟ್ಟು. Thank you very much.
ತುಳಸಿನ
ನನಗಲ್ಲ, ಮಾಡಿರೋರಿಗೆ ಸಿಗ್ಬೇಕು.
ಇಲ್ಲಿ ಕರ್ಕೊಂಡ್ ಬಂದಿದ್ಕೆ ಅಲ್ವಾ?
ಅದೇನು ಹೇಳಿರೋ ಸಲ?
ನಮ್ ಸುಮ್ಯಕ್ಕ ಇಲ್ಲಿ ಕರ್ಕೊಂಡ್ ಬಂದಿದ್ಕೆ thank you very.
ಏಯ್, ಅವ್ರು ಕರ್ಕೊಂಡ್ ಬಂದಿಲ್ಲ, ನಿನ್ಗೇನ್ ಗೊತ್ತಿಲ್ವಾ? ನಾವು ಬಂದಿದ್ದು ಆಟೋದಲ್ಲಿ. ಮೋಸ ಮಾಡಿದ್ರು ಅವರು, ಬತ್ತಿ ಜೊತೆಲಿ ಅಂದ್ಬಿಟ್ಟು ಗಂಡ ಹೆಂಡತಿ ಜೊತೆಲಿ ಬಂದ್ರು.
ಸ್ಕೂಟರ್ ಡ್ರಾಪ್ ಮಾಡ್ಲಿಲ್ವಾ?
ಅಲ್ವಾ? ನೀವು ಇದ್ದಿದ್ ಕಾರ್ ಡ್ರಾಪ್ ಆಯ್ತಿಲ್ಲ ಅಂದ್ರೆ 300 ರೂಪಾಯಿ ಖರ್ಚಾಗೋದು ಆಟೋಗೆ.
2 ಕಿಲೋಮೀಟರ್ ನಡಿಬೇಕಾಗೋದು.
ಹಾ,
ಕರ್ಕ ಬರ್ತೀನಿ ಇಲ್ಲಿ ಬಂದಿದ್ದಕ್ಕೆ, ಪ್ಲಾನ್ ಮಾಡಿದ್ದಕ್ಕೆ.
ಹೌದು ಹೌದು ಹೌದು, ಇಲ್ಲಿಗೆ ಬರೋದಕ್ಕೆ ಕಾರಣ ಅವರೇ. ನಾನು ತಮಾಷೆಗೆ ಹೇಳ್ದೆ ಅಷ್ಟೇ.
ಹಳೆ ದೇವಸ್ಥಾನ ಇತ್ತಲ್ವ, ಅದನ್ನು ವೀಡಿಯೋ ಮಾಡ್ಕೊಂಡು ಚಿತ್ರೀಕರಣ ಮಾಡ್ಕೊಂಡಿದ್ರಂತೆ. ಅದಾದಮೇಲೆ 16,000ಕ್ಕಿಂತ ಹೆಚ್ಚು ಛಾಯಾಚಿತ್ರಗಳನ್ನ ತೆಗೆದುಕೊಂಡಿದ್ರಂತೆ. ಅಂದರೆ ಫೋಟೋಸ್ ತೆಗೆದುಕೊಂಡಿದ್ದಾರೆ ಹೇಗೆ ಮಾಡಬೇಕಂತ. ಅಲ್ಲಿ ಚಪ್ಪಟಿ ಕಲ್ಲಿತ್ತಲ್ವ, ಚಪ್ಪಟಿ ಕಲ್ಲನ್ನ ಒಂದೊಂದು ಕಲ್ಲು ಮೇಲೂ ಗುರ್ತು ಮಾಡ್ಕೊಂಡಿದ್ರಂತೆ, ಎಲ್ಲಿ ಯಾವ ಕಲ್ಲು ಹಾಕಬೇಕು ಅಂತ. ತರಬೇತಿ ಪಡೆದಂತಹ ಕುಶಲಕರ್ಮಿ ಮತ್ತು ಶಿಲ್ಪಿಗಳೊಂದಿಗೆ ಹೊಸ ಕನ್ನಂಬಾಡಿಯಲ್ಲಿ ಪ್ರತಿಯೊಂದು ದೇವಾಲಯದ ಕಲ್ಲುಗಳನ್ನ ತೆಗೆದುಕೊಂಡು ಬಂದು ಪುನರ್ನಿರ್ಮಾಣ ಮಾಡಲಾಯ್ತಂತೆ. ತಮಿಳ್ನಾಡಿಂದ ಅರ್ಧ ಡಜನ್ ತಜ್ಞರು ಬಂದಿದ್ರಂತೆ. ನಾನು ಈ ವಿಚಾರ ಎಲ್ಲ ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಡಿಸೆಂಬರ್ 2011ರ ಹೊತ್ತಿಗೆ ದೇವಾಲಯ ಜೀರ್ಣೋದ್ಧಾರ ಪೂರ್ಣಗೊಂಡಿದೆ. ಇದು ನೀರಲ್ಲಿ ಮುಳುಗಿದ್ರಿಂದ ಮತ್ತು ಸ್ಥಳಾಂತರ ಮಾಡಿದ ಕಥೆಯಿಂದಾಗಿ ಪ್ರವಾಸಿ ತಾಣವಾಗಿದೆ.
ಕಾಣಿಸ್ತಾ ಇದೀವ?
ನೋಡೋರ್ಗೆ ವಿಡಿಯೋ ಕಾಣಿಸುತ್ತೆ.
ಒಟ್ಟಿನಲ್ಲಿ ಶ್ರೀಹರಿ ಕೋಡೆಯವರಿಂದಾಗಿ ನಮಗೆ ಇಷ್ಟು ಸುಂದರವಾದ ದೇವಾಲಯವನ್ನು ನೋಡೋದಕ್ಕೆ ಸಾಧ್ಯ ಆಗಿದೆ. ಆ ವಿಚಾರಗಳೆಲ್ಲ ದೇವಸ್ಥಾನದೊಳಗಡೆ ಫೋಟೋ ಸಮೇತ ಬರ್ತಿದ್ದಾರೆ. ನೀವು ಬಂದಾಗ ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಕೂಡ ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದು ಒಂದು ಮಂಟಪದ ಕೆಳಗಡೆ ಕುತ್ಕೊಂಡ್ವಿ. ಸುಮಿತ್ ಬಿಸ್ಕೆಟ್ ತಂದಿದ್ರು, ಕಡಲೆ ಮಿಠಾಯಿ ಕೂಡ ಅವರೇ ತಂದಿದ್ದು. ಇಲ್ಲಿ ನಮಗೆ ಮತ್ತೊಬ್ಬರು ಜಾಯಿನ್ ಆಗ್ತಾ ಇದ್ದಾರೆ, ಒಬ್ಬರಲ್ಲ ಇಬ್ಬರು. ಸುಮಿ ಇದ್ದಾರಲ್ವ, ಅವ್ರು ಓರ್ಗಿತಿ ಕುಸುಮ ಅಂತ, ಅವರು ಕೂಡ ನಮಗೆ ಫ್ರೆಂಡೇ. ಅವರು ಮತ್ತು ಅವ್ರ ಅಮ್ಮ ಇಬ್ಬರು ಬಂದಿದ್ದಾರೆ. ನಾವೆಲ್ಲ ಹೋಗ್ತೀವಿ ಅಂದಿದ್ದಕ್ಕೆ ನಾವು ಕೂಡ ಬರ್ತೀವಂತ ಅವರು ಬರ್ತಿದ್ದಾರೆ. ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾಯಿ ಮರಿಯನ್ನು ಸಹ ಕರ್ಕೊಂಡು ಬಂದಿದ್ದಾರೆ ದೇವಸ್ಥಾನ ನೋಡೋದಕ್ಕೆ ಅಂತ.
ಸ್ಟ್ರಾಂಗ್ ಆಗೋಯ್ತು. ಅವ್ರಿಲ್ಲೇ ಬಂದ್ಬಿಟ್ರು. ಹಾಡ್ ಕೂರಿಸ್ತಾ ಇದೀವಿ. ಬಂದಾಳೋ ಬಂದ.
ನೋಡೆ, ಅಮೂಲ್ ಬೇಬಿ ಅಜ್ಜಿ. ವಯಸ್ಸಾಯ್ತು. ಇಲ್ಲಪ್ಪ, ವಯಸ್ಸಾಯ್ತು. ಕೈ ಕೊಡ್ಬೇಕು ತಾನೆ.
ಕಣ್ಣೆತ್ತು ಮಾತ್ರ ಬ್ರೈಟ್ನೆಸ್ ಆಗಿ ಬಂದ್ಬಿಟ್ಟದೆ.
ಅದು ಚಾಮುಂಡಿ ಬೆಟ್ಟದ್ದು ನೋಡಲ್ಲಿ ಎಲ್ಲಿ ಅಂತ.
ದಿನೇಶ್ ಅಣ್ಣಂಗೆ, ದಿನೇಶ್ ಅಣ್ಣಂಗೆ ಸುಮಿ.
ನಾನು ಮೊದಲೇ ಹೇಳ್ದಾಗೆ ದೇವಸ್ಥಾನದ ಹೊರಗಡೆ ಬಂದ್ವಿ ಇವಾಗ. ಇಲ್ಲಿ ನೋಡಿ, ನೀವು ಏನೇನು ತಿಂತೀರೋ ಎಲ್ಲ ಐಟಮ್ಸ್ ಇದೆ. ಬಜ್ಜಿ, ಬೋಂಡ, ಚುರುಮುರಿ, ಮಾವಿನಕಾಯಿ, ಮತ್ತು ಕಬ್ಬಿನ ಹಾಲು ಎಲ್ಲ ಇದೆ. ಜೊತೆಗೆ ನೀವೇನಾದರೂ ಪರ್ಚೇಸಿಂಗ್ ಮಾಡಬೇಕಂತ ಹೇಳಿದ್ರೆ ಮೈಸೂರು ಕಾವೇರಿ ಹ್ಯಾಂಡ್ ಕ್ರಾಫ್ಟ್ ಮತ್ತು ಸಿಲ್ಕ್ ಎಂಪೋರಿಯಂ ಅಂತ ಒಂದು ಅಂಗಡಿ ಕೂಡ ಇದೆ. ಏನಾದರೂ ನೀವು ಪರ್ಚೇಸ್ ಮಾಡಬಹುದು. ಮತ್ತು ನಿಮಗೆ ಊಟ ಮಾಡೋದಕ್ಕೂ ಸಹ ಒಂದು ರೆಸ್ಟೋರೆಂಟ್ ಕೂಡ ಇದೆ. ದೂರದಿಂದ ಬರೋರು ಊಟ ಕೂಡ ಮಾಡ್ಕೊಂಡು ಹೋಗಬಹುದು.
ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ. ಅಲ್ಲಿ ನೋಡಿ ಬೋಟಿಂಗ್, ನಾನು ಹಿಂದೆ ತೋರಿಸ್ತಾ ಇದ್ದೀನಿ ನದಿಯಲ್ಲಿ ನೋಡಿ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ, ಬೋಟಿಂಗು ಮಾಡಬಹುದು. ನಾವು ಆ ಕಡೆಯಿಂದ ಬರುವಾಗ ಅಲ್ಲೊಂದು ಕೆರೆ ಥರ ಇತ್ತು, ಸಣ್ಣ ಕೊಳ ಥರ ಇತ್ತು. ಅಲ್ಲಿ ಬಾತುಕೋಳಿಗಳೆಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಬೇಕ್ರಿ ಇಟ್ಕೊಂಡು ಏರಿ ಥರ ಮಾಡಿದ್ದಾರೆ. ಆ ಏರಿ ಮೇಲ್ಗಡೆ ಚೀರೆಲ್ಲ ಹಾಕ್ಕೊಂಡು ತೆಂಗಿನ ಮರದ ಕೆಳಗಡೆ ಕೂತ್ಕೊಂಡು ಏನಾದರೂ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಕೊಳನೋ ಅಥವಾ ಕೆರೆನೋ ಇದರೊಳಗಡೆ ಕೂಡ ಏನಪ್ಪ ಕಮಲ ಹೂಗಳೆಲ್ಲ ತುಂಬ ಚೆನ್ನಾಗಿತ್ತು, ಬಾತುಕೋಳಿಗಳೆಲ್ಲ ಚೆನ್ನಾಗಿತ್ತು. ನಾವು ಈ ಕಡೆಯಿಂದ ಹೋಗುವಾಗ ಹೂವೆಲ್ಲ ಅರಳಿತ್ತು, ಆ ಕಡೆಯಿಂದ ಬರೋವಷ್ಟರಲ್ಲಿ ಮತ್ತೆ ಮೊಗ್ಗು ಥರ ಆಗ್ಬಿಟ್ಟಿದೆ. ಇಲ್ಲಿಂದ ನಾವು ಮತ್ತೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿಗೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ನೆಕ್ಸ್ಟ್ ವಿಡಿಯೋವರೆಗೂ ಕಾಯಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ದೇವಸ್ಥಾನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಜಾಗ ನೋಡಿದ ತಕ್ಷಣ ನಿಮಗೆ KRS ಅಂತ ಅನ್ನಿಸ್ತಿರಬಹುದು. ಹೌದು, KRS. ಆದರೆ ನಾವು ಹೋಗಿದ್ದು KRSಗಲ್ಲ, ಯಾಕಂದರೆ ಮನಮೋಹನ್ ಸಿಂಗ್ ತೀರೋಗಿರೋದ್ರಿಂದ ಅಲ್ಲೇನೂ ಪ್ರೋಗ್ರಾಮ್ ಇಲ್ಲ ಇವಾಗ ಅಂತ ಹೇಳಿದ್ರು. ಅದಕ್ಕೆ ಬೇರೆ ಕಡೆ ಹೋಗ್ತಿದ್ದೀವಿ.